ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಷ್ಟು ದಿನ ಭಾರ್ಗವಿ ಮಾಡ್ತಿದ್ದ ಹೋರಾಟ ನಿಜವಾಗ್ಲೂ ವಿಫಲಗೊಂಡಿದ ಅನ್ನೋಕ್ಕಿಂತ ಭಾರ್ಗವಿ ನಿಜವಾಗ್ಲೂ ಕುಸ್ತು ಹೋಗ್ತಿದ್ದಾಳೆ. ಹಾಗಾದ್ರೆ ಅಂಥ ಒಂದು ದೊಡ್ಡ ಘಟನೆ ನಡೆದು ಹೋಯ್ತಾ? ಏನಾಯಿತು ಅಂತದ್ದು? ಕೋರ್ಟಿನಲ್ಲಿ ಭಾರ್ಗವಿ ರೊಚ್ಚು ಗೆದ್ದದ್ದು ಯಾಕೆ? ಜಡ್ಜ್ ನಿಶ್ಶಬ್ದವಾಗಿದ್ಯಾಕೆ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರ್ಜುನ್ಗೆ ಸಂಧ್ಯಾನ ಒಪ್ಪಿಸಿ ಕೋರ್ಟ್ ದಿನ ಸಂಧ್ಯಾನ ಜೋಪಾನವಾಗಿ ಕರ್ಕೊಂಡು ಬನ್ನಿ ಅಂತ ಹೇಳಿ ಭಾರ್ಗವಿ ಹೇಳ್ತಾರೆ. ಅರ್ಜುನ್ ಕೂಡ ತನ್ನ ಫ್ರೆಂಡ್ ಜೊತೆ ಭಾರ್ಗವಿನ, ಸಾರಿ, ಸಂಧ್ಯಾನ ಇರಿಸಿದ್ದೆ ಕೋರ್ಟ್ಗೆ ಕರ್ಕೊಂಡು ಬರೋ ಪ್ಲಾನ್ ಮಾಡ್ತಾರೆ. ಕೊನೆಗೂ ಇಲ್ಲಿ ಕೋರ್ಟಿನ ದಿನ ಒಂದು ಕೊನೆ ದಿನ ಬಂದೇ ಬಿಟ್ಟಿದೆ, ಜಡ್ಜ್ಮೆಂಟ್ ಡೇ. ಇಲ್ಲಿ ಭಾರ್ಗವಿ ಕೂಡ ಕೋರ್ಟಿಗೆ ಹೋಗಿ ಹೊರಟಿದ್ದಾಳೆ, ಅತ್ತ ಕಡೆ ಸಂಧ್ಯಾ ಕೂಡ ಕೋರ್ಟಿಗೆ ಬರ್ತಿದ್ದಾಳೆ. ಇದರ ನಡುವೆ ಆಲ್ರೆಡಿ ಅರ್ಜುನ್ ಕೂಡ ಕೋರ್ಟಿಗೆ ಬಂದಾಗಿದೆ. ಇಲ್ಲಿ ಜೆ.ಪಿ. ಪಾಟೀಲ್ ಇವತ್ತು ನಾನು ಗೆಲ್ಲೇಬೇಕು ಅಂತ ನಿರ್ಧಾರ ಮಾಡಿದ್ದೆ ಕೋರ್ಟ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಅಲ್ಲಿ ವಿಕ್ಕಿ ಎಲ್ಲರೂ ಕೂಡ ಬಂದಿದ್ದಾರೆ. ಆದರೆ ಇಲ್ಲಿ ಭಾರ್ಗವಿ ಬರೋ ದಾರಿಯಲ್ಲಿ ಆಘಾತಗೊಂಡಿದ್ದಾಳೆ. ಅದಕ್ಕೆ ಕಾರಣ ಇಲ್ಲಿ ಪಾರ್ಕ್ನಲ್ಲಿ ಸಂಧ್ಯಾ ಶವವಾಗಿ ಬಿದ್ದಿದ್ದಾಳೆ. ಸಂಧ್ಯಾನ ಮೇಲೆ ಅಟ್ಯಾಕ್ ಆಗಿದೆ. ಯಾರು ಸಂಧ್ಯಾ ಕತ್ತಿಯನ್ನು ಮುಗಿಸಿದಾರೆ. ಸಂಧ್ಯಾನ ನೋಡಿದ್ದೆ ಕುಸ್ತು ಹೋಗ್ತಾಳೆ ಇಲ್ಲಿ ಭಾರ್ಗವಿ. ಆಕೆ ಆಕ್ರಂದನ ಮುಗಿಲು ಬಿಟ್ಟದ. ತದನಂತರ ಕೋರ್ಟ್ನಲ್ಲಿ ಇನ್ನೂ ಕೂಡ ಬರಲೇ ಇಲ್ವಲ್ಲ ಅಂತ ಹೇಳಿ ವಾದ ವಿವಾದಗಳು ಶುರುವಾಗಿದ್ರೆ ಅಲ್ಲಿಗೆ ಭಾರ್ಗವಿ ಎಲ್ಲಿಂದ ಬರ್ತಾಳೆ ಸಂಧ್ಯಾ, ಸಂಧ್ಯಾ ಕತ್ತಿಯನ್ನೇ ಮುಗಿಸ್ಬಿಟ್ರು your honour ಅಂತ ಹೇಳಿ ಹೇಳ್ತಿದ್ದಾಳೆ. ಈ ಮಾತನ್ನ ಕೇಳಿ ಜಡ್ಜ್, ಜೆ.ಪಿ. ಪಾಟೀಲ್, ವಿಕ್ಕಿ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಅರ್ಜುನ್ ಕೂಡ ಶಾಕ್ ಆಗ್ತಿದ್ದಾನೆ. ಹೆಣ್ಮಕ್ಳು ದೌರ್ಜನ್ಯ ಆದಾಗ ನ್ಯಾಯ ಅಂತ ಬಂದ್ರೆ ಆಕೆಯನ್ನ ತುಳಿಯೋಕೆ ನೋಡ್ತಾರೆ. ಆಕೆ ಅದಕ್ಕೂ ಮೀರಿ ತನಗೆ ನ್ಯಾಯ ಸಿಗಲೇಬೇಕು ಅಂತ ಪಣತೊಟ್ಟಿ ನಿಂತಾಗ ಈ ರೀತಿ ಅವಳ ಕಥೆಯನ್ನೇ ಮುಗಿಸ್ಬಿಡ್ತಾರೆ ಅಂತ ಹೇಳಿ ಜೆ.ಪಿ. ಪಾಟೀಲ್ ವಿರುದ್ಧ ರಣಚಂಡಿಯಾಗಿ ನಿಂತು ಜ್ವಾಲಾಮುಖಿಯಾಗಿ ತನ್ನ ಕೋಪಾಗ್ನಿಯನ್ನ ಇಲ್ಲಿ ಜೆ.ಪಿ. ಪಾಟೀಲ್ನ ವಿರುದ್ಧ ಅಬ್ಬರಿಸಿ ಬೊಬ್ಬಿರುತ್ತಿದ್ದಾಳೆ ಭಾರ್ಗವಿ. ಹಾಗಿದ್ರೆ ಏನಾಗತ್ತೆ ಮುಂದೆ? ಮುಂದಿನ ವಿಡಿಯೋ ನೋಡಿ.